ಜೈ ಶ್ರೀ ಕೃಷ್ಣ. ಈ ವಿಡಿಯೋದಲ್ಲಿ ನಾನೊಂದು ತುಂಬ ವಿಚಿತ್ರ ಅಥವಾ ವಿಶಿಷ್ಟ ಅಂತ ಅನ್ನಿಸ್ಬೋದು ಅಂತ ಪ್ರೇತ ಬಾಧೆ ಸಂಬಂಧಪಟ್ಟಂಥ ಮತ್ತು ವಾಮಾಚಾರ ಸಂಬಂಧಪಟ್ಟಂಥ ವಿಚಾರಗಳನ್ನು ಹೇಳ್ತೀನಿ. ಇದರಲ್ಲಿ ಕೆಲವರು ನಂಗೆ ಮೆಸೇಜ್ ಮಾಡಿದ್ದಾರೆ, ಗುರೂಜಿ ಖಾಲಿ ಸೈಟ್ಗಳು ಮನೆಗಳಿಗೆ, ಈ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿಗೆ, ದೇವಸ್ಥಾನಗಳಿಗೆಲ್ಲ ವಾಮಾಚಾರ ಪ್ರಯೋಗ ಮಾಡ್ತಾರೆ, ಅಲ್ಲಿ ಪ್ರೇತ ಬಾಧೆನೂ ಆಗತ್ತೆ ಅಂತ ಹೇಳ್ತಾರಲ್ಲ, ನಿಜಾನಾ? ಖಂಡಿತ ನಿಜ ಇದು, ಹೌದು ಆಗತ್ತೆ. ನಮ್ಮ TV9ನಲ್ಲಿ ಕೆಲವು ವರ್ಷಗಳಿಂದ ನೋಡಿದ್ವಿ. ಹೋಟೆಲ್ ಲೀಲಾ ಪ್ಯಾಲೇಸ್ ಪಕ್ಕದಲ್ಲಿ ಒಂದು ಕಾರ್ಲ್ಟನ್ ಟವರ್ಸ್ ಅಂತ, ಓಲ್ಡ್ ಏರ್ಪೋರ್ಟ್ ರೋಡ್, ಅಲ್ಲಿ ನಡೆದಂಥ ಘಟನೆಗಳು ಅವರು ಬಿತ್ತರ ಮಾಡಿದರು. ಅಲ್ಲಿ ಹಗಲಲ್ಲೂ ಕೂಡ ಆ ಘಟನೆ ನಡೆದು ನೂರಾರು ಜನ ಟೆಕ್ಕಿಗಳು 7ನೇ ಮಾಡಿ 8ನೇ ಮಾಡಿಂದ ಬಿದ್ದು ಸತ್ತರು. ಶಾರ್ಟ್ ಸರ್ಕ್ಯೂಟ್ ಆಗಿ ಆ ಬಿಲ್ಡಿಂಗಲ್ಲಿ ತೊಂದರೆ ಆಯಿತು ಅಂತ ಹೇಳಿದರು. ಅಲ್ಲಿ ತೋರಿಸಿರೋರು ಅವರು ಕ್ಯಾಮ್ರಾಮನ್ಗಳು, TV ಕ್ಯಾಮ್ರಾಮನ್ನೆಲ್ಲ ಹೋಗಿ ಅವರು ಚೆಕ್ ಮಾಡಿ, ಕೆಲವು ಡ್ರೈವರು, ಫೋಟೋಗ್ರಾಫರ್ಸ್ ಎಲ್ಲ ಹೋಗಿ ಚೆಕ್ ಮಾಡಿದಾಗ ಕೆಲವು ಅಂತಸ್ತಲ್ಲಿ 3, 4ನೇ ಅಂತಸ್ತಲ್ಲೆಲ್ಲ ಬೆಳಗ್ಗೆ ಹೊತ್ತೆ ಚೀರಾಟ, ಕೂಗಾಟ, ಹಾರಾಟಗಳು, ಸಡನ್ನಾಗಿ ಬಾಗಿಲು ತೆಕ್ಕೊಳ್ಳುವಂಥದ್ದು, ಮತ್ತು ಯಾರೋ ದರ್ಶನ ಆಗುವಂಥದ್ದು, ಈಗ ಹೊಗೆಯ ರೂಪದಲ್ಲಿ ವ್ಯಕ್ತಿಗಳ ದರ್ಶನ ಆಗುವಂಥದ್ದು, ಭಯಪಡಿಸುವಂಥ ಘಟನೆಗಳು ಹಾಡು ಹಗಲಲ್ಲೇ, ರಾತ್ರಿ ಅಲ್ಲ, ಈ ಥರದ ಘಟನೆ ನಡೀತಾ ಇದೆ ಅಂಥೇಳಿ ಅದನ್ನು TV9ನಲ್ಲಿ ತೋರಿಸಿದ್ರು. ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ನಾನು ಅದನ್ನು ನೋಡಿದ್ದೆ. ಇವತ್ತಿಗೂ ಅದು ಸಿಗುತ್ತೆ, ನೆಟ್ಟಲ್ಲಿ ಸಿಗುತ್ತೆ, ಯಾರು ಬೇಕಾದ್ರೂ ನೋಡ್ಬೋದು. ಈ ಥರದ್ದು ನನ್ನ ಅನುಭವಕ್ಕೆ ಬಂದಂಥ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಮನೆ ವಾಸ ಮಾಡ್ತಿರೋ ಮನೆಗಳಿಗೆ ಮಾಡ್ಬೋದಾ? ಮನುಷ್ಯರಿಗೆ ವಾಮಾಚಾರ ಮಾಡೋಕ್ಕೆ ಕೇಳಿದ್ದೀವಿ, ಪ್ರೇತ ಬಾಧೆನ ವಾಮಾಚಾರ ಮೂಲಕ ಬಿಡುವಂಥದ್ದು ಕೇಳಿದ್ದೀವಿ, ಅಥವಾ ಕ್ಷುದ್ರಶಕ್ತಿ ಪ್ರಯೋಗ ಮಾಡುವಂಥದ್ದು, ಕುಟ್ಟಿ ಚಾತನ್ನ ಪ್ರಯೋಗ ಮಾಡುವಂಥದ್ದು, ಇವೆಲ್ಲ ಸಹಜ, ಇದು ನಡೆಯುತ್ತೆ. ಇದೆಲ್ಲ ಸುಮಾರು ಅನುಭವಸ್ಥರಿಗೆ ಮಾತ್ರ ಗೊತ್ತಾಗುತ್ತೆ, ಬರೀ ತರ್ಕ ಮಾಡೋರಿಗೆ ಗೊತ್ತಾಗಲ್ಲ. ಇದನ್ನು ಯಾವುದು ಪ್ರೂವ್ ಮಾಡೋಕ್ಕಾಗಲ್ಲ. ಹೆಚ್ಚು ನಾವು ವಿಚಾರಗಳು ಸೈಂಟಿಫಿಕ್ಕಾಗಿ ಕೆಲವು ಎವಿಡೆನ್ಸ್ನ ಕೊಡೋಕ್ಕಾಗದಿರೋಂಥದ್ದು. Probably it is beyond science, ನಮಗೆ ಗೊತ್ತಿರುವಂಥ ಸೈನ್ಸ್ಗಿಂತ ಮೇಲ್ಮಟ್ಟದ್ದು, ಮುಂದುವರೆದಂಥದ್ದು ಕಾಣುತ್ತೆ. ಅಥವಾ ನಾವಿನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ ನಾವು ಅದ್ರ ಅಂಥದ್ದು ಅಂತ ಒಪ್ಕೋಬೇಕು ಸದ್ಯಕ್ಕೆ ಅಷ್ಟೇ. ಸೊ ಮನೆ ಮತ್ತು ಖಾಲಿ ಸೈಟು, ಖಾಲಿ ನಿವೇಶನಗಳು, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಈ ಥರದ್ದು ನಾನು ನೋಡಿದ್ದೀನಿ ಅಂಥದ್ದು ವಾಮಾಚಾರ ಪ್ರಯೋಗ ಮಾಡೋಂಥದ್ದು. ಯಾಕೆ ಅದ್ರ ಮೇಲೆ ಆಸೆ ಇಟ್ಟವರು, ಕಣ್ಣಿಟ್ಟವರು, ಲ್ಯಾಂಡ್ ಮಾಫಿಯಾದವರು, ಅದನ್ನು ಆ ಜಾಗ ಬೇರೆಯವರು ಸಿಗಬಾರ್ದು ಅಂತ ಕೆಟ್ಟ ಉದ್ದೇಶದಿಂದ ಮಾಡಿದಂಥವ್ರು, ಮತ್ತು ಕೆಲವು ತುಂಬ ಹೊಟ್ಟೆ ಹುರ್ಕೊಂಡು ಕಷ್ಟ ಕಾಲದಲ್ಲಿ ಸೈಟನ್ನು ಮಾರಿದವರು, ಮತ್ತು ನಾವೇ ಕೊಂಡ್ಕೋಬೇಕಿದೆ ನಾವು ದುರಾಸೆ ಇಟ್ಕೊಂಡವರು, ಅಥವಾ ದೂರಾಸೆನೋ ದೂರಾಲೋಚನೆನೋ ದುರಾಸೆನೋ ಗೊತ್ತಿಲ್ಲ ಅಂಥದ್ದನ್ನ ಇಟ್ಕೊಂಡವರು ಆ ಜಾಗಕ್ಕೆ ವಾಮಾಚಾರ ಮಾಡಿ ಬೇರೆಯವ್ರಿಗೆ ಹಸ್ತಾಂತರ ಮಾಡಿ ಹೋಗುವಂಥದ್ದನ್ನು ನೋಡಿದ್ದೀವಿ. ಆ ದೋಷ ಜಾಗಗಳಲ್ಲಿ ಕೂಡ ದೋಷ ಇರುತ್ತೆ. ಮನುಷ್ಯ ಭೂಮಿ, ರಾಕ್ಷಸ ಭೂಮಿ ಮತ್ತು ದೇವಭೂಮಿ ಅಂತ ಮೂರು ಥರದ ಭೂಮಿಗಳಿರ್ತವೆ. ಆ ಮಣ್ಣಿನಲ್ಲಿ ಆ ಗುಣ ಇರುತ್ತೆ, ಅದನ್ನು ನಾವು ನೋಡ್ಕೋಬೇಕು. ಇದರಲ್ಲಿ ಮನುಷ್ಯ ಭೂಮಿ ಅಂತ ಏನು ನಾವು ಕನ್ಸಿಡರ್ ಮಾಡ್ತೀವಿ ಅದನ್ನು ನಾನು ನೋಡಿ ಹೇಳ್ತೀನಿ. ಮೂರು ಭೂಮಿಗಳಲ್ಲಿ ಯಾವ ಥರದ್ದು ಇದು ಅಂತ ಕ್ಲಾಸಿಫೈ ಮಾಡ್ತೀನಿ, ಧ್ಯಾನ ಮಾಡಿ ನೋಡಿ ಹೇಳೋಂಥ ಒಂದು ಕ್ರಮ ಇದೆ, ಅದನ್ನು ಮಾಡ್ತೀನಿ. ಆ ಥರ ಪರೀಕ್ಷೆಗೆ ಬರುವಂಥವ್ರು ಅವರು ಅವರ ಸೈಟು, ಅವರ ಭೂಮಿಯ ಒಂದು ಸ್ವಲ್ಪ ಭಾಗ ಮಣ್ಣನ್ನು ಒಂದು ಚೂರು ಒಂದು ಪ್ಲಾಸ್ಟಿಕ್ ಕವರೆಲ್ಲ ಎಲ್ಲ ಹಾಕ್ಕೊಂಡು ಬಂದರೆ ಸಾಕಾಗತ್ತೆ. ಅದನ್ನು ಬಟ್ಟೆಯಲ್ಲಿ ಗಂಟು ಕಟ್ಕೊಂಡು ಬಂದು ನನ್ನ ಹತ್ರ ಬಂದು ಚೆಕ್ ಮಾಡಿಸ್ಕೊಂಡು ಹೋಗ್ಬೋದು. ಅದನ್ನು ಹೇಳ್ತೀನಿ. ಅದು ಮನುಷ್ಯ ಭೂಮಿನ, ವಾಸಯೋಗ್ಯ ಭೂಮಿನ, ಮನುಷ್ಯರು ಮನೆಗಳಿಗೆ ಕಟ್ಕೊಂಡು ನೆಮ್ಮದಿಯಾಗಿ ಸುಖವಾಗಿ ಬಾಳುವಂಥದ್ದು ಜಾಗನ ಅದನ್ನು ಹೇಳ್ಬೋದು.
ಇದು ವಾಸ್ತುಶಾಸ್ತ್ರದ ಒಂದು ಭಾಗ. ಹಾಗೆ ಆ ಭೂಮಿಯಲ್ಲಿ ರಾಕ್ಷಸ ಭೂಮಿ ಅಂತ ಹೇಳಿದ್ರೆ ಅಲ್ಲಿ ಬರೀ ಹೊಡೆದಾಟ, ಬಡದಾಟಗಳು, ಗಲಾಟೆಗಳು, ರಕ್ತ ಸೋರಿರುವಂಥದ್ದು, ಅಂದರೆ ಕೊಲೆ, ಸಾವು ನೋವುಗಳು, ಸುಲಿಗೆಗಳು ಇಂಥವು ಆಗಿರೋಂಥ ಕೆಟ್ಟ ಜಾಗಗಳು. ಅಂಥ ಜಾಗಗಳಲ್ಲಿ ಮನೆ ಕಟ್ಟಿದ್ರೆ ಆವಾಗ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಮತ್ತು ಸ್ಮಶಾನ ಆಗಿದ್ದು ಒಂದು ಕಾಲದಲ್ಲಿ, ಅದನ್ನು ಈ ಕಾಲದಲ್ಲಿ ಎಲ್ಲ ಲೇಔಟ್ಗಳು ಮಾಡೋಂಥದ್ದು ನೋಡ್ತಾ ಇದ್ದೀವಿ ನಾವು. ಭಾಳಷ್ಟು ಜಾಗಗಳಂತ ನೋಡಿದ್ದೀನಿ. ಹಿಂದೆ ನೂರಾರು ವರ್ಷಗಳ ಹಿಂದೆ, 200 ವರ್ಷಗಳ ಹಿಂದೆ, 300 ವರ್ಷಗಳ ಹಿಂದೆ ಅದು ಸ್ಮಶಾನ ಭೂಮಿಯಾಗಿ ಉಪಯೋಗಿಸ್ತಾರಂಥ ವಸ್ತುಗಳು, ಕಬರಸ್ಥಾನ ಅಂತ ಏನು ಕರಿತೀವಿ ಅಂಥವು, ಅವು ಇವತ್ತಿನ ಕಾಲದಲ್ಲಿ ಲೇಟೆಸ್ಟ್ ಬೆಳೀತಾರಂಥ ಸಿಟಿಗಳಲ್ಲಿ, ನಗರಗಳಲ್ಲಿ ಅದನ್ನು ಲೇಔಟ್ ಮಾಡಿ ಸೈಟ್ಗಳು ಮಾಡಿ ಮಾರುವಂಥ ಜಾಗಗಳು ನೋಡಿದ್ದೀವಿ. ಅದ್ರ ನೆಗೆಟಿವಿಟೀಸ್ ಹೋಗಿರಲ್ಲ ಆ ಜಾಗದಲ್ಲಿ. ಹಾಗಾಗಿ ಅಂಥ ಜಾಗದಲ್ಲಿ ಮನೆ ಕಟ್ಟೋರು ಕೂಡ ಹೊಡೆದಾಟ, ಬಡದಾಟ, ಜಗಳಗಳು, ಲಿಟಿಗೇಷನ್ಸು, ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಕಾಯಿಲೆ ಬೀಳೋವಂಥವ್ರು, ತೊಂದರೆ ಅನುಭವಿಸೋರು, ಇಂಥದ್ದೆಲ್ಲ ಭಾಳಷ್ಟು ನಾನು ನೋಡಿದ್ದೀನಿ. ಹಾಗಾಗಿ ಅದನ್ನು ಅದು ನೆವರ್ ಎಂಡಿಂಗ್. ಆ ಪ್ರಾಬ್ಲಮ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಯಾಕೆ ಏನು ಗೊತ್ತಾಗಲ್ಲ. ಎಷ್ಟೋ ಸಾರಿ ನಮ್ಮ ವಾಸ್ತು ಕರೆಕ್ಷನ್ಸ್ಗೂ ಅವು ಸಿಗಲ್ಲ. ಅಂಥದ್ದಕ್ಕೆ ಆ ವಾಮಾಚಾರ ಪ್ರಯೋಗ ಆಗಿರುವಂಥದ್ದು ಅಥವಾ ಪ್ರೇತಗಳಿರುವಂಥದ್ದು, ದುಷ್ಟಶಕ್ತಿಗಳು ವಾಸ ಮಾಡುವಂಥ ಜಾಗಗಳನ್ನು ಅದನ್ನು ಶುದ್ಧಿ ಮಾಡಬೇಕಾಗತ್ತೆ. ಒಂದಿಷ್ಟು ಅದು ಪುಣ್ಯ ಅಂತ ಹೇಳ್ತೀವಿ, ಅದು ಕೆಲವು ಕ್ರಮಗಳನ್ನ ಉಪಯೋಗಿಸ್ಕೊಂಡು ಮಾಡಬೇಕಾಗತ್ತೆ. ಮನೆ ಕಟ್ಟಿ ಗೃಹಪ್ರವೇಶ ಮಾಡಿದವರು ರಾಕ್ಷೋಘ್ನ ಹೋಮ ಅಂತ ಮಾಡ್ತಾರೆ. ಇವೆಲ್ಲವನ್ನೂ ಮಾಡಬೇಕು. ಮತ್ತು ಅಷ್ಟ ದಿಗ್ಬಂಧನ ಮಾಡಿ ಬಲಿಯನ್ನು ಹಾಕ್ತಾರೆ. ಸಾಮಾನ್ಯ 11 ಗಂಟೆ ರಾತ್ರಿ ಮೇಲೆ ಮಾಡಬೇಕು ಅದನ್ನು. ಈಗಿನ ಧಾವಂತದಲ್ಲಿ ಭಾಳ ಜನ ಗೃಹಪ್ರವೇಶ ಮಾಡಿಸಿದ್ರೆ 9 ಗಂಟೆ 10 ಗಂಟೆ ಒಳಗೆಲ್ಲ ಹಾಕಿ ಹೊರಟೋಗ್ತಾರೆ. ಯಾಕೆ ಅವರು ಕೆಲಸ ಇರತ್ತೆ, ಹೊರಟೋಗ್ತಾರೆ, ಮತ್ತೆ ಹಾಕೋಕ್ಕಿರಲ್ಲ. ಆದರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಆ ಪುರೋಹಿತರಲ್ಲಿ, ನೀವು ಕೆಲವು ಸಣ್ಣ ಮಂತ್ರಗಳನ್ನ ಒಂದಿಷ್ಟು ಬೇಕಾದ್ರೆ ರೆಕಾರ್ಡ್ ಮಾಡಿಕೊಡಿ, ವಾಯ್ಸ್ ರೆಕಾರ್ಡಿಂಗ್ ಮಾಡಿ ಕೊಟ್ಟೋಗಿ. ನಿಮ್ಮ ನಂತರ ಮನೆಯವರು ಯಾರೋ ಬೇಕಾರಿದ್ದವರು 11 ಗಂಟೆ 11:30 ರಾತ್ರಿ ಮೇಲೆ ಆ ಟೈಮಲ್ಲಿ ಹಾಕಿವು ದುಷ್ಟಶಕ್ತಿಗಳು ಸಂಚಾರ ಮಾಡೋ ಸಮಯ, ಅವಕ್ಕೆ ಆಗ ಬಲಿ ಹಾಕಲಿ. ಅಷ್ಟ ದಿಗ್ಬಂಧನ ಮಾಡಿ ಕುಂಬಳಕಾಯಿ ಬಲಿ ಹಾಕೋದು, ಕುಂಕುಮ ಹಾಕೋದೆಲ್ಲ ಇರುತ್ತೆ, ಪೂಜೆ ಕ್ರಮ ಇರುತ್ತೆ. ಅಷ್ಟು ಪಾರ್ಟನ್ನು ಮಾತ್ರ ಹೇಳ್ಕೊಟ್ಟೋಗಿ, ನಿಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ ಸ್ವತಃ ಅಂತ ಹೇಳಿದ್ರೆ ಮನೆಯವರು ಯಾರು ಸ್ವಲ್ಪ ಒಂದಿಷ್ಟು ಚುರುಕಿರೋರು, ಮಂತ್ರಗಳು ಹೇಳೋದಕ್ಕೆ ಬರೋವಂಥವ್ರನ್ನ ಅವ್ರ ಕೈಲಿ ಕೊಟ್ಟದನ್ನು ಮಾಡ್ಸೋಕ್ಕೆ ಹೇಳಿಬಿಟ್ಟು ನೀವು ಹೊರಡಿ ಬೇಕಾರೆ ಅವರು ಅದನ್ನು ಮಾಡಲಿ. ರಾಕ್ಷೋಘ್ನ ಹೋಮ ಮಾಡಬೇಕಾಗತ್ತೆ ಮನೆ ಗೃಹಪ್ರವೇಶ ಮಾಡಿದಾಗ. ತುಂಬ ಜನ ನಮ್ಗೆ ಅದರೆಲ್ಲ ನಂಬಿಕೆ ಇಲ್ಲ, ನಾವು ಮಾಡಲ್ಲ, ನಾವೊಂದು ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಅಲ್ಲಿ ಗಣಹೋಮ ಮಾಡ್ತೀವಿ, ಇಲ್ಲ ಒಂದು ಪೂಜೆ ಮಾಡ್ತೀವಿ, ಏನೂ ಇಲ್ಲ ಅಂದ್ರೆ ನಮ್ಮ ದೇವರೇ ಇಲ್ಲ, ನಂಬಿಕೆ ಇಲ್ಲ ಅನ್ನೋರು ಹಾಗೆ ಗೃಹಪ್ರವೇಶ ಮಾಡ್ಕೊಂಡು ಹೋಗ್ತಾರೆ. ಕೆಲವು ಹಾಲು ಉಗ್ಸಿ ಹೋಗುವಂಥ ಸಂಪ್ರದಾಯ ಇದೆ, ಏನೇನೋ ಮಾಡ್ತಾರೆ, ಅವರು ತಿಳಿದು ಮಾಡ್ತಾರೆ. ನಾವು ಯಾರಿಗೂ ಅದನ್ನು ಹೀಗೆ ಮಾಡಿ ಹಾಗೆ ಮಾಡಿ ಇದು ಮಾಡಬೇಡಿ ಇದು ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ, ಒತ್ತಾಯ ಮಾಡೋಕ್ಕಾಗಲ್ಲ. ನಮ್ಗೆ ಗೊತ್ತಿರೋವಂಥದ್ದು, ನಮ್ಮ ಅನುಭವಕ್ಕೆ ಬಂದಂಥ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹೊರತು ಯಾರಿಗೂ ಕಂಪಲ್ಷನ್ ಇಲ್ಲ, ಅವ್ರವ್ರ ಇಚ್ಛೆಗೆ ಬಿಟ್ಟಿರೋಂಥದ್ದು, ಅವರ ನಂಬಿಕೆಗೆ ಬಿಟ್ಟಂಥದ್ದು, ಅವ್ರವ್ರ ಬಿಲೀಫ್ ಸಿಸ್ಟಮು ಅವ್ರದ್ದಾಗಿರುತ್ತೆ. ಅದು ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ. ಅವ್ರಿಗೇನೋ ಅನುಗ್ರಹ ಕೊಡ್ತಾನೋ ದೇವರು, ಅಥವಾ ಕಷ್ಟಗಳು ಸರಮಾಲೆ ಸಿಕ್ಕಾಕ್ಸ್ಬೇಕು ಅಂತಲೇ ಆ ಥರ ಬುದ್ಧಿ ಕೊಡ್ತಾನೋ ಗೊತ್ತಿಲ್ಲ. ಸೊ ವಾಸ್ತು ನಂಬಲ್ಲ ಅಂತ ಹೇಳ್ತಾರೆ, ಜ್ಯೋತಿಷ್ಯ ನಂಬಲ್ಲ ಅಂತ ಹೇಳ್ತಾರೆ, ಇದೆಲ್ಲ ದೇವರೇ ನಂಬಲ್ಲ ಅಂತ ಹೇಳೋರು ಇರ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಂಥದ್ದು, ನಾವು ಏನೂ ಹೇಳೋಕ್ಕಾಗಲ್ಲ. ಅಂಥವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಹಾರಸ್ಬೋದು ಅಷ್ಟೇ ಹೊರತು ಕಷ್ಟಕ್ಕೆ ಸಿಕ್ಕಾಕೊಂಡು ತೊಂದರೆಗಳು ಅನುಭವಿಸ್ಕೊಂಡು ಯಾಕೆ ಹಂಗೆ ಹಿಂಗಾಗ್ತಿದೆ, ನಾನು ಚೆನ್ನಾಗಿದ್ನ, ಇದ್ದಕ್ಕಿದ್ದಂಗೆ ಮನೆಗೆ ಬಂದಾಗ ಹಿಂಗಾಯಿತು, ಕೆಟ್ಟದಾಯಿತು ಅಂತ ಹೇಳೋರು ಭಾಳ ಜನ ಕೇಳಿದ್ದೀವಿ. ಅಂಥದ್ದು ಮೂಲಕ ಅವ್ರಿಗೆ ಇದು ಬಿಯಾಂಡ್ ಲಾಜಿಕ್ ಇರುವಂಥದ್ದು, ತರ್ಕ ಎಲ್ಲದಕ್ಕೂ ಮಾಡೋಕ್ಕಾಗಲ್ಲ. ಸೊ ಕೆಲವು ಪರಿಹಾರಗಳನ್ನ ಕುತ್ತಿಗೆಗೆ ಬಂದಾಗ ಮಾಡ್ಕೊಳ್ಳೋವಂಥವ್ರು ಇರ್ತಾರೆ. ಆ ಕ್ಯಾಟಗರಿ ಜನಗಳನ್ನ ಬಿಟ್ಟು ಬೇಡ. ಸಾಧಾರಣ ಜನಗಳಂದರೆ ಭಕ್ತರು, ಶ್ರದ್ಧೆ ಭಕ್ತಿ ಇರುವಂಥವ್ರು, ಶಾಸ್ತ್ರ ಸಂಪ್ರದಾಯಗಳಲ್ಲಿ ಒಂದಿಷ್ಟು ನಂಬಿಕೆ, ಗುರುಗಳಲ್ಲಿ ಗುರುವಾಕ್ಯದಲ್ಲಿ ಒಂದಿಷ್ಟು ನಂಬಿಕೆ ಶ್ರದ್ಧೆ ಇರುವಂಥ ವ್ಯಕ್ತಿಗಳಿಗೆ ಈ ವಿಡಿಯೋ, ಅಂಥವ್ರು ಇದನ್ನು ಫಾಲೋ ಮಾಡಲಿ. ಸೊ ಈ ಪೂಜೆ ಪುನಸ್ಕಾರ ಮಾಡುವಾಗ ನಾವೇನು ನಿತ್ಯ ಪೂಜೆ ಪುನಸ್ಕಾರ ಮಾಡುವಾಗ ಒಂದಿಷ್ಟು ಎಚ್ಚರಿಕೆಗಳನ್ನು ತೊಗೋಬೇಕು. ಮನೆದೇವ್ರನ್ನ ಮೊದಲು ಪೂಜೆ ಮಾಡಬೇಕೆಲ್ಲ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಶೇಷವಾಗಿ ಗೃಹಪ್ರವೇಶ ಮಾಡೋ ಟೈಮಲ್ಲಿ ಸಾಮಾನ್ಯ ಸತ್ಯನಾರಾಯಣ ಪೂಜೆ ಮಾಡೋದು, ಗಣಹೋಮ ಮಾಡೋವಂಥದ್ದು, ರಾಕ್ಷೋಘ್ನ ಹೋಮ ಎಲ್ಲ ಮಾಡೋಂಥ ಕ್ರಮ ಇದೆ. ಅದನ್ನು ಮಾಡಿ, ಅದನ್ನು ಮಾಡದೆ ನೀವು ಗೃಹಪ್ರವೇಶ ಮಾಡಬೇಡಿ. ಹಾಗೆ ಮಾಡಿದ್ಮೇಲೂ ಕೂಡ ಎಷ್ಟೋ ಜನಗಳ ಮನೆಗಳಲ್ಲಿ ಸಮಸ್ಯೆ ಇರುತ್ತೆ, ತೊಂದರೆ ಇರುತ್ತೆ. ಕಾರಣ ಅದಕ್ಕೆ ಈ ಪ್ರೇತ ಬಾಧೆ ಮತ್ತು ವಾಮಾಚ ಆಗಿರುವಂಥ ಸೈಟ್ಗಳು ಅಂಥ ನಿವೇಶನಗಳವು. ಆ ಕಾರಣಕ್ಕೆ ಇದು ಆಗಿರುತ್ತೆ. ಸೊ ಕೆಲವರು ಲೇಔಟ್ಗೆ ಮಾಡಿರ್ತಾರಂಥ ಜಾಗಗಳನ್ನ, ಆ ಜಾಗ ಅಷ್ಟು ನಮ್ಮ ಸೇರಿ ಜಾಗ ಅಂತ ಮಾಡಿರ್ತಾರೆ, ಡಿಸ್ಪ್ಯೂಟ್ ಮಾಡಿರ್ತಾರೆ, ಲಿಟಿಗೇಷನ್ ಇರುತ್ತೆ, ಕೋರ್ಟು ಕಚೇರಿ ನಡೀತಾ ಇರೋದಾಗ ಅಂಥ ಕೇಸ್ಗಳು ನಡೀತಾ ಇರ್ತವೆ, ಪೊಲೀಸ್ ಠಾಣೆ ಮೆಟ್ಲು ಹತ್ತಿರುತ್ತೆ. ಇಂಥ ಜಾಗಗಳಲ್ಲಿ ನಾವು ಮನೆ ಕಟ್ಟುವಾಗ ಅದನ್ನು ರಾಕ್ಷಸ ಭೂಮಿ ಅಂತ ಕರಿತೀವಿ. ಅಂಥ ಭೂಮಿಯಲ್ಲಿ ಮನೆ ಕಟ್ಟೋದು ಒಳ್ಳೆಯದಲ್ಲ, ಅದು ನೆಮ್ಮದಿಯಾದ ಜೀವನಕ್ಕೆ ಯೋಗ್ಯವಾದಲ್ಲ ಅಂತದನ್ನು ಕೂಡ ತಿಳ್ಕೊಬೇಕು. ಹಾಗೆ ದೇವಭೂಮಿ ಅಂತಿರುತ್ತೆ. ದೇವಭೂಮಿ ಅಂದರೆ ದೇವಸ್ಥಾನಗಳು, ಧ್ಯಾನ ಮಂದಿರಗಳು, ಪೂಜೆ ಪುನಸ್ಕಾರ ಮಾಡುವಂಥ ಜಾಗಗಳು, ಮತ್ತು ಯಾವುದೋ ಕಾಲದಲ್ಲಿ ಪೂಜೆ ಮಾಡ್ತಿರೋಂಥ ಭೂಮಿಯಲ್ಲಿ ಹುಗಿದೋಗಿರುವಂಥ ವಿಗ್ರಹಗಳಿರುವಂಥ ಜಾಗಗಳು ನಮಗೆ ಗೊತ್ತಿರಲ್ಲ ಅವೆಲ್ಲ. ಅಂಥ ಜಾಗಗಳಲ್ಲಿ ಮನೆ ಕಟ್ಟಿದ್ರು ಕೂಡ ತೊಂದರೆಗಳಾಗ್ತವೆ. ಮತ್ತು ದೇವಸ್ಥಾನ, ಅದು ದೇವಸ್ಥಾನಕ್ಕೋಸ್ಕರ ಪೂಜೆ ಪುನಸ್ಕಾರ, ಧ್ಯಾನ ಮಂದಿರ ಇಂಥದ್ದು ಮಾಡೋಕ್ಕೋಸ್ಕರ, ಇಂಥದ್ದು ಕಟ್ಟಕ್ಕೋಸ್ಕರ ಇರುವಂಥ ಭೂಮಿ. ಅಂಥ ಭೂಮಿಯಲ್ಲಿ ನಾವು ಸಾಧಾರಣ ವ್ಯಕ್ತಿಗಳು ಮನೆ ಕಟ್ಕೊಂಡ್ರು ಕೂಡ ಎಷ್ಟೋ ಸಲ ದೈವ ಪ್ರಕೋಪ ಅಂತ ಹೇಳಿ, ದೈವ ಆಗ್ರಹ ಅಂತ ಹೇಳ್ತೀವಿ, ಅಂಥದ್ದು ಉಂಟಾಗುತ್ತೆ. ಎಷ್ಟೋ ಜನ ನಾವು ಪೇಪರ್ಲಿ ಟಿವಿಗಳಲ್ಲಿ ನೋಡ್ತೀವಿ, ಅಂಥದ್ದೊಂದು ಕನಸಲ್ಲಿ ಬಂದು ದೇವ್ರು ಕಾಣಿಸ್ಕೊಂಡು ನಾನು ಅಲ್ಲಿದ್ದೀನಿ ಅಗಿ ಅಂತ ಹೇಳಿದ್ದು. ರೀಸೆಂಟಾಗಿ ಯಾವುದೋ ಮನೇಲಿ ನೋಡಿದ್ದು, ಮನೇಲಿ ಕೊಟ್ಟಿಗೆ ಆಗದಾಗ ದೇವಿ ಕಾಣಿಸಿದ್ದು ಅಂತ ಹೇಳಿ, ದೇವಿ ವಿಗ್ರಹ ಕಾಣಿಸಿದ್ದು, ಗೋಡೆ ಆಗದಾಗ ಅದ್ರಲ್ಲಿ ವಿಗ್ರಹ ಕಾಣಿಸಿದ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ಯಾರ್ಯಾರು ಯಾವಾಗ ಏನು ಮಾಡಿರ್ತಾರೋ ಗೊತ್ತಾಗಲ್ಲ ನಮಗೆ. ಸೊ ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ದೇವಭೂಮಿ, ಮನುಷ್ಯ ಭೂಮಿ ಮತ್ತು ರಾಕ್ಷಸ ಭೂಮಿಯಲ್ಲಿ ಮನುಷ್ಯ ಭೂಮಿ ಮಾತ್ರ ಮನುಷ್ಯ ವಾಸ ಮಾಡೋಕ್ಕೆ ಅರ್ಹವಾದ ಭೂಮಿಗಳಿರುತ್ತೆ. ಇದನ್ನು ಯಾವ ಇದರಲ್ಲಿ ಕೂಡ ನಾವು ಏನು ಈ ಕಡ್ಡಿ ಇಟ್ಕೊಂಡು ಚೆಕ್ ಮಾಡ್ತಾರ ಅಂಥದ್ದು, ವಾಟರ್ ಡಿಮೈನಿಂಗ್ ಮಾಡ್ತಾರಂಥದ್ದು, ಅದರಲ್ಲೆಲ್ಲ ಇದು ಗೊತ್ತಾಗಲ್ಲ. ಸೊ ಯಾರೋ ಸ್ವಲ್ಪ spiritually inclined person, spiritually elevated people ಇರ್ತಾರಂಥ ಗುರುಗಳ ಹತ್ರ ಹೋಗಿ, ಜ್ಯೋತಿಷಿಗಳು ಅಥವಾ ಗುರುಗಳಂಥವ್ರ ಹತ್ರ ಹೋಗಿ ಅವ್ರಿಗೆ ಗೊತ್ತಿದ್ದರೆ ಅದನ್ನು ಹೇಳ್ಕೊಡ್ಬೋದು. ನನ್ನ ಹತ್ರ ಬಂದವ್ರಿಗೆ ಇದು ಮೂರನ್ನು ಹೇಳ್ಕೊಡ್ತೀನಿ ನಾನು. ಮನುಷ್ಯ ಭೂಮಿ, ರಾಕ್ಷಸ ಭೂಮಿ ಮತ್ತು ದೇವಭೂಮಿಯ ವ್ಯತ್ಯಾಸಗಳನ್ನು ತೋರಿಸ್ಕೊಟ್ಟು ಎಲ್ಲಿ ಮನೆ ಕಟ್ಕೊಂಡ್ರೆ ನೀವು ಸೇಫ್ ಆಗ್ತೀರಾ ಅದನ್ನು ಹೇಳ್ತೀನಿ. ಇದು ಬೇಸಿಕ್ ವಾಸ್ತು ಅಂತ ನಾನು ಕರೀತೀನಿ. ಇದನ್ನು ಯಾಕೆ ಹೇಳ್ತೀವಿ? ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಆಗ್ತವೆ, ಖಂಡಿತ ಆಗ್ತವೆ. ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಲ್ಲಿ ಹೊಟ್ಟೆ ಕಿಚ್ಚಿಂದ ಮಾಡೋದು, ಯಾವುದೋ ಒಂದು ಗ್ರೂಪು, ಒಂದು ಫೇಮಸ್ ಗ್ರೂಪ್ ಇರುವಂಥವ್ರು ಇದನ್ನು ಮಾಡ್ತಾರೆ, ಮಾಲ್ಗಳು ಮಾಡ್ತಾರೆ ಈ ಕಾಲದಲ್ಲಿ, ಶಾಪಿಂಗ್ ಮಾಲ್ಗಳು ಮಾಡ್ತವೆ. ಸೊ ಅವ್ರ ಬಿಸ್ನೆಸ್ ಡಲ್ ಆಗಲಿ, ತೊಂದರೆ ಆಗಲಿ ಅಂಥೇಳಿ ಕೆಲವರು ಉಲ್ಟಾ ಸಣ್ಣ ಸಣ್ಣ ಅಂಗಡಿಗಳವರು, ಅವ್ರಿಗೆ ಕಾಂಪೀಟ್ ಮಾಡೋಕ್ಕಾಗದೇ ಇರುವಂಥವ್ರು, ಅಂಥ ಅಂಗಡಿಗಳು ಕೂಡ ಮಂತ್ರ ಪ್ರಯೋಗ ಮಾಡಿಸೋಂಥದ್ದು ಇರುತ್ತೆ ಮಾಲ್ಗಳ ಮೇಲೆ. ಅಂತ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಬಿಸ್ನೆಸ್ ಇಲ್ಲದೆ ಡಲ್ ಹೊಡಿತಾರೋ ಅಂಥವನ್ನ ಭಾಳಷ್ಟು ನಾನು ನೋಡಿದ್ದೀನಿ. ಸೊ ಅಲ್ಲಿ ಎಲ್ರಿಗೂ ಬಿಸ್ನೆಸ್ ಆಗಲ್ಲ. ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿಂದ ಸಾಮಾನ್ಯವಾಗಿ ಲಕ್ಷ್ಮಿಯ ಸ್ಥಾನ ಅದು. ಅಲ್ಲೂ ಕೂಡ ಹಣ ಸರಿಯಾಗಿ ಸಂಪಾದನೆ ಆಗಲ್ಲ, ಬಿಸ್ನೆಸ್ ಆಗಲ್ಲ, ಹೆವಿ ಬಾಡಿಗೆ ಕಟ್ಟಬೇಕಾಗತ್ತೆ, ಲೀಸ್ಗೆ ಇರುವಂಥ ಬಿಲ್ಡಿಂಗ್ಗಳನ್ನು ಅವರು ಅದನ್ನು ಕಷ್ಟಪಡ್ತಾರೆ, ಬಿಸ್ನೆಸ್ಸಿಗೆ ಕಷ್ಟಪಡ್ತಾರೆ. ಇವೆಲ್ಲವೂ ನಾನು ನೋಡಿದ್ದೀನಿ. ಇದ್ರ ಜೊತೆಯಲ್ಲಿ ನಾನು ಒಂದು ಊರು ಅಲ್ಲಿ ಒಂದು ಸುಮಾರು ವರ್ಷಗಳಿಂದ ಒಂದು 10-15 ವರ್ಷ ಆಯಿತು ನಾವು ಅಲ್ಲೊಂದು ಕೇಸ್ ನೋಡಿದ್ದೆ ನಾನು, ಅದನ್ನು ಹೇಳ್ತೀನಿ. ನಿವೇಶನಕ್ಕೆ ಸಂಬಂಧಪಟ್ಟಂಗೆ ಏನು ದೋಷಗಳಾಗ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಎಕ್ಸಾಂಪಲ್. ಅವರು ಮನೆ ಕಟ್ಟಿದ್ರು, ತುಂಬ ಶ್ರೀಮಂತಿಕೆ ಇದ್ದವರು. ಆ ವ್ಯಕ್ತಿ ತುಂಬ ಸಣ್ಣ ಇದ್ದರು, 6 ಅಡಿ ವ್ಯಕ್ತಿ, ಒಂದು 60 ವರ್ಷ ದಾಟಿತ್ತು ಅವರು. ನಾನು ಅವ್ರನ್ನ ನೋಡಿದಾಗ ಅವರು ಒಂದು ದೊಡ್ಡ ನಿವೇಶನದಲ್ಲಿ, ಬಹುಶಃ ಒಂದು 80 by 120 ಇರ್ಬೋದಾ ಅಥವಾ 100 by 120 ಗೊತ್ತಿಲ್ಲ ನನಗೆ, ತುಂಬ ದೊಡ್ಡ ನಿವೇಶನ. ಆ ನಿವೇಶನದಲ್ಲಿ ಒಂದು 3-4 ತೆಂಗಿನ ಮರಗಳಿದ್ವಂತೆ ಅವರು ಮನೆ ಕಟ್ಟೋಕ್ಕೂ ಮುಂಚೆ. ಅವ್ರದ್ದೇ ಜಾಗ ಅಲ್ಲಿ ಹಾಕ್ಕೊಂಡಿದ್ರು, ಯಾರೋ ಕೊಂಡ್ಕೊಳ್ಳುವಾಗಲೇ ಇತ್ತೋ ಅಥವಾ ಇವ್ರು ಹಾಕಿದ್ರೋ ಗೊತ್ತಿಲ್ಲ. ಆ ತೆಂಗಿನ ಮರದಲ್ಲಿ ಕೆಲವು ಪ್ರೇತಗಳು ವಾಸವಾಗಿದ್ವು. ಇದು ನಾನು ಮನೆಗೆ ಹೋದಾಗ ಅವ್ರ ಸಮಸ್ಯೆ ಮೂಲ ತಿಳಿದಾಗ ಗೊತ್ತಾಗಂಥ ವಿಚಾರಗಳು. ಆ ತೆಂಗಿನ ಮರದಲ್ಲಿದ್ದಂಥ ಕೆಲವು ಪ್ರೇತಗಳು ಇವರು ಮನೆ ಕಟ್ಟಿ ಗೃಹಪ್ರವೇಶ ಮಾಡಿದಾಗ ಅವು ಮನೇಲಿ ಸೇರಿಕೊಂಡಿದ್ವು. ಮನೇಲಿ ಸೇರಿಕೊಂಡು ಎಷ್ಟು ಅವ್ರಿಗೆ ಕಿರಿಕಿರಿ ಕೊಡ್ತಾಯಿದ್ವು, ತೊಂದರೆ ಕೊಡ್ತಿದ್ವು, ಮತ್ತು ಆ ವ್ಯಕ್ತಿಗೂ ಎಷ್ಟು ಸಮಸ್ಯೆ ಆಗ್ತಿತ್ತು, ಅವರಲ್ಲೂ ಆ ಪ್ರೇತ ಬಾಧೆ ಉಂಟಾಗಿತ್ತು ಅಂತ ಹೇಳಿದ್ರೆ, 60 ದಾಟಿದ ವ್ಯಕ್ತಿ ಎಷ್ಟು ತಿನ್ಬೋದು ದಿನಕ್ಕೆ? ನಾವು ಈ ಹಳೆ ಕಾಲದ ಹೋಟ್ಲಲ್ಲಿ ನೋಡ್ತೀವಿ, ದೊಡ್ಡ ತಟ್ಟೆಗಳು ಕೊಡೋರು. ಆ ಥರದಲ್ಲಿ ಒಂದು ಮೊಸರು ಒಂದು ಕಡೆ, ಮಜ್ಜಿಗೆ ಒಂದು ಕಡೆ, ಪಲ್ಯ ಒಂದು ಕಡೆ, ಸಾಂಬಾರು ಹೀಗೆಲ್ಲ ಇಟ್ಟು ಅನ್ನ ಚಪಾತಿ ಎಲ್ಲ ಕೊಡೋರು. ಆ ಥರ ಮನುಷ್ಯ ದೊಡ್ಡ ದೊಡ್ಡ ತಟ್ಟೆಗಳಲ್ಲಿ ತಿನ್ನೋರು. ಆ ತಿಂದು ಒಂದು ಅರ್ಧ ಗಂಟೆ ಒಂದು ಗಂಟೆನೂ ಆಗಿರಲ್ಲ, ಕಾಫಿ ಕೊಡು, ಮಜ್ಜಿಗೆ ಕೊಡು, ಟೀ ಕೊಡು, ಹೀಗೆ ಏನು ಕೊಡ್ತಾರೋ ಜ್ಯೂಸ್ ಕೊಡು, ನಂಗೆ ಹೊಟ್ಟೆ ಉರಿತಾ ಇದೆ ಅಂತ ಹೇಳಿ ಹೇಳಿ ಅವ್ರ ಹೆಂಡತಿ ಹತ್ರ ಮಾಡಿಸ್ಕೊಳೋದನ್ನು ತಿನ್ನೋರು. ಇದನ್ನು ಹಿಂದೆ ನಾನು ಹೇಳಿರ್ಬೇಕಂತ ಅಂದ್ಕೊಳ್ತೀನಿ. ಈ ಥರದ್ದು ಸಮಸ್ಯೆಗಳು ತುಂಬ ಅನುಭವಿಸಿರೋರು. ಮನೆ ಕಟ್ಟಿದ ಮೇಲೆ, ಮನೆ ಕಟ್ಟಿ ಗೃಹಪ್ರವೇಶ ಶಾಸ್ತ್ರೋಕ್ತವೆಲ್ಲ ಮಾಡಿದರು, ಪೂಜೆ ಪುನಸ್ಕಾರ ಹೋಮ ಹವನಗಳೆಲ್ಲ ಮಾಡಿಕೊಂಡೇ ಮನೆ ಗೃಹಪ್ರವೇಶ ಮಾಡಿ ಹೋದರು. ಆದರೆ ನೆಮ್ಮದಿ ಇರಲಿಲ್ಲ, ತುಂಬ ಕಷ್ಟಪಡೋರು. ಮತ್ತು ಅತಿಯಾಗಿ ತಿನ್ನುವಂಥದ್ದು ಈ ರೋಗ ಅವರಲ್ಲಿ ಉಂಟಾಗಿತ್ತು. ಅದಕ್ಕೆ ಅವರಿಗೆ ಕಾರಣ ಗೊತ್ತಾಗಿಲ್ಲ. ಸುಮಾರು ಬಹುಶಃ 5-6 ವರ್ಷ ಅವರು ಒದ್ದಾಡಿದ್ದಾರೆ. ಡಾಕ್ಟರ್ಗಳಿಗೆ ತೋರಿಸಿ ಏನೇನು ಪರಿಹಾರಗಳು ಮಾಡಿ ಔಷಧಿ ಮಾತ್ರೆ ತೊಗೊಂಡು, ಗ್ಯಾಸ್ಟ್ರಿಕ್ ಇರ್ಬೋದು, ಅಲ್ಸರ್ ಇರ್ಬೋದು ಅಂತ ಹೇಳಿ ಅದಕ್ಕೆ ನಾನು ಔಷಧಿ ಮಾತ್ರೆಗಳು ತೊಗೊಂಡ್ರು ಕೂಡ ಏನು ಮಾಡಿದ್ರು ಕಡಿಮೆ ಆಗಿರಲಿಲ್ಲ. 60 ದಾಟಿದ ವ್ಯಕ್ತಿ ಇಷ್ಟು ತಿನ್ಬೋದಾ ಅಂತ ಹೇಳಿದ್ರೆ ಒಂದು ಸಲ ಅವ್ರ ಹೆಂಡತಿ ತೋರಿಸಿರು, ಒಂದು 8-10 ತಟ್ಟೆ ಬಚ್ಚಲ ಮನೇಲಿ ಹಾಕಿ ತೋರಿಸಿರು. ನನ್ನ ಕೈಲಾಗಲ್ಲ ಗುರೂಜಿಯವ್ರಿಗೆ ಅಡುಗೆ ಮಾಡೋಕ್ಕಾಗ್ತಾ ಇಲ್ಲ, ನಾವು ಹೋಟ್ಲಿಂದ ತಂದು ತಂದು ಕೊಡ್ತಾ ಇದ್ದೀನಿ, ಆದರೂ ಕೂಡ ತಿಂತಾರೆ, ಮತ್ತು ಹಸು ಅಂತಾರೆ, ಹೊಟ್ಟೆ ಉರಿ ಅಂತಾರೆ, ಮಜ್ಜಿಗೆ ಕೊಡು, ನೀರು ಕೊಡು, ಕಾಫಿ ಕೊಡು, ಹಾಲು ಕೊಡು, ಈ ಥರದ್ದು ಕುಡಿತಾನೇ ಇರ್ತಾರೆ. ಅದು ಎಲ್ಲಿ ಹೋಗುತ್ತೋ ದೇವ್ರಿಗೆ ಗೊತ್ತಾಗುತ್ತೆ. ನೋಡ್ರೆ ಹಿಂಗಿದೆ, ಅವ್ರು ಕಡ್ಡಿ ಇದ್ದಂಗಿದ್ದಾರೆ, 6 ಅಡಿ ವ್ಯಕ್ತಿ. ಆ ಥರದವರು ಅವ್ರಿಗೆ ಮನೆಯಲ್ಲಿ ಹೋಗಿ ನಾನು ಆನಂತರ ಈ ಥರ ಸಮಸ್ಯೆ ಆಗಿದೆ ನಿಮಗೆ, ಪ್ರೇತ ಬಾಧೆ ಇದೆ, ನೀವು ಮನೆ ಕಟ್ಟಕ್ಕೆ ಮುಂಚೆ ಇದ್ದಂಥ ಆ ತೆಂಗಿನ ಮರದಲ್ಲಿ ವಾಸವಾಗಿದ್ವಿ ಇವು. ಅವ್ರು ಭಯ ಪಟ್ಕೊಂಡು ಕೇಳೋ, ತೆಂಗಿನ ಮರ ಕಡಿಬಾರ್ದು ಅಂತ ಹೇಳ್ತಾರೆ, ಅಂಥದ್ದೇನೋ ಮಾಡಿದೀವಿ, ಆ ದೋಷದಿಂದ ಅದರಿಂದ ಏನಾದ್ರು ಕೆಟ್ಟದಾಗಿದೆ ನಮಗೆ ಅಂದರೆ, ಇಲ್ಲ ಅದರದ್ದಲ್ಲ, ಅದಕ್ಕೆ ಬದಲಿಯಾಗಿ ಬೇಕಾದ್ರೆ ನೀವು ಎರಡು 4 ತೆಂಗಿನ ಮರಕ್ಕೆ ಹತ್ತಾಗೆ 10 20 ಮರಗಳನ್ನ ಬೇಕಾದ್ರೆ ದಾನ ಮಾಡಿ, ತೆಂಗಿನ ಗಿಡಗಳನ್ನ ದಾನ ಮಾಡಿ ಯಾರಿಗಾರು, ಅದು ದೋಷ ಹೋಗುತ್ತೆ. ಅದಕ್ಕೆ ಒಂದು ಪೂಜೆ ಪುನಸ್ಕಾರ ಮಾಡಿ ಆ ತೆಂಗಿನ ಗಿಡ ಇದ್ದರೆ ಅದನ್ನು ಕಡಿದು ಮನೆ ಕಟ್ಕೊಳ್ಳೋರು ಇದಾರೆ. ಅದೇನು ತಪ್ಪಲ್ಲ, ಅದಕ್ಕೆ ಅದರಿಂದ ನಿಮ್ಗೆ ದೋಷ ಆಗಿಲ್ಲ ಅಂತ ಹೇಳಿ. ಬಟ್ ಆ ತೆಂಗಿನ ಮರದಲ್ಲಿ ಇದ್ದಂಥ ಪ್ರೇತಾತ್ಮಗಳು ನಿಮ್ಮ ಶರೀರವನ್ನು ಎಂಟ್ರಾಗಿದ್ದಾವೆ, ನಿಮ್ಮ ಮನೆಗಳಲ್ಲೂ ಇದ್ದಾವೆ, ಸ್ವಚ್ಛಂದ ಓಡಾಡ್ಕೊಂಡಿದ್ದಾವೆ. ಪಾತ್ರೆಗಳು ಬೀಳೋದು, ರಾತ್ರಿ ಹೊತ್ತು ಶಬ್ದಗಳಾಗೋದು, ಯಾರೋ ನಡ್ಕೊಂಡು ಹೋದಂಗೆ ಶಬ್ದ ಆಗೋದು, ಇವೆಲ್ಲ ಅವರು ಅನುಭವಿಸಿದ್ದಾರೆ. ಈ ಥರದ್ದು ನೋಡಿದ ಮೇಲೆ ಅದನ್ನು ನಾನು ಪರಿಹಾರ ಮಾಡಿಕೊಟ್ಟೆ. ನಂತರ ಶಕ್ತಿಪಾತ್ ಕೂಡ ಮಾಡಿದ್ಮೇಲೆ ಅವರು ಕೂಡಲೇ ಕೆಲವೇ ಒಂದು 3-4 ತಿಂಗಳಲ್ಲಿ ಚೆನ್ನಾಗಾದರು. ಇವತ್ತಿಗೂ ಚೆನ್ನಾಗಿದ್ದಾರೆ. ಅದೊಂದು ಸಂತೋಷದ ವಿಷಯ. ಇನ್ನೊಂದು, ಈ ಮನೆಗಳಲ್ಲಿ ಪ್ರೇತಾತ್ಮ ಇರ್ತವೆ, ಅವೆಲ್ಲ ಸುಳ್ಳು ಅಂತ ಹೇಳೋರಿಗೆ ನಾವು ಒಂದು ಚಾಲೆಂಜೇ ಕೊಡ್ತೀನಿ. ನನಗೆ ಗೊತ್ತಿರೋಂಥ ಒಂದು ಜಾಗದಲ್ಲಿ ಬೆಂಗಳೂರಲ್ಲಿ ಒಂದು ಮನೆ ಇದೆ. ಆ ಮನೆ ಕಟ್ಟಿ ಆ ಮನೆ ಮಾಲೀಕನ ಮಗ ಕೊಲೆ ಆದ ಅಂತ ಕೇಳಿದ್ವಿ. ಅವನ್ನೆಲ್ಲ ತೊಗೊಂಡು ಅವನ ಹೆಣ ಬಿಸಾಕ್ಬಿಟ್ಟಿದ್ರು, ಒಂದು ಲಾರಿ ಕೆಳಗೆಲ್ಲ ಬಿಸಾಕಿದ್ರಂತೆ. ಅವರು ಆ ಮನೆಗೆ ಬಾಡಿಗೆಗೆ ಯಾರು ಬರ್ತಾರೆ, ಲೀಸಿಗೆ ಬರ್ತಾರೆ, ಅವರೆಲ್ಲ ಒಂದು 6 ತಿಂಗಳು ಒಂದು ವರ್ಷದಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಕೆಲವರು ಒಂದು 3-4 ಜನ ಸತ್ತೇ ಹೋಗಿದ್ದಾರೆ ಅಲ್ಲಿ. ರೀಸೆಂಟಾಗಿ ಅವರು ಸತ್ತೋದ್ರು. ಸಾಯೋ ವಯಸ್ಸಲ್ಲ ಅದು. ಇದೆಲ್ಲ ನಾನು ಹೇಳ್ತೆ. ಅವರ ಮನೆಯಲ್ಲಿ ಸಾಕಿದಂಥ ಒಂದು ಪೊಮೇರಿಯನ್ ಇಲ್ಲ, ಪೊಮೇರಿಯನ್ ಅಲ್ಲ, ಪರ್ಷಿಯನ್ ಬೆಕ್ಕು ಸತ್ತೋಯಿತು. ಒಂದು ದೊಡ್ಡ ಬೆಕ್ಕಿನ ಜೊತೆಯಲ್ಲಿ ಒಂದು ಮರಿ ಬೆಕ್ಕು ಕೂಡ ಒಟ್ಟಿಗೆ ಸಾಯಿತು. ಒಂದು ಎಲ್ಲ ಒಂದೂವರೆ ತಿಂಗಳಲ್ಲಿ, ಒಂದು ವಾರದ ಹಿಂದೆ ನಡೆದಿರುವಂಥದ್ದು ಇವೆಲ್ಲ. ಆ ಮನೆ ಯಜಮಾನ ತೀರೋಗಿ 1-2 ತಿಂಗಳಾಯಿತು. ಅದು ಸಾಯುವಂಥ ವಯಸ್ಸಲ್ಲ, ಕೇವಲ 60+ ಇರ್ಬೋದು ಅವರು ಅಷ್ಟೇ. ಅದು ಸಾವು ಬರುವಂಥ ಇದು ಏಜು ಅಲ್ಲ, ಅವ್ರಿಗಂಥ ಕಾಯಿಲೆಗಳು ಏನೂ ಇರಲಿಲ್ಲ. ಅವ್ರು ತೀರೋದ ನಂತರ ಇದೆಲ್ಲ ಸಮಸ್ಯೆಗಳು ಶುರುವಾಗಿದೆ. 2 ಬೆಕ್ಕುಗಳು ಮತ್ತು ಅವ್ರ ಮನೇಲಿ ನಾಯಿ ಒಂದು ಸಾಕ್ಯಾರ, ಅದ್ರ ಕತೆ ಏನೋ ಗೊತ್ತಿಲ್ಲ ಏನು. ಅವರು ಮನೆ ಬಿಡೋಕ್ಕೆ ರೆಡಿ ಆಗ್ತಿದ್ದಾರೆ ಈಗ. ಹಾಗೆ ಬೇಕಾದಷ್ಟು ಇನ್ನೊಂದು 2-3 ಅಲ್ಲಿ ವಾಸಾಗಿದ್ದ ಹಿಂದಿನ ಬಾಡಿಗೆಯವರು, ಒಂದು ಅಜ್ಜಿ ಸತ್ತೋದರು, ಇನ್ನೊಬ್ಬ ಒಬ್ಬ ಹ್ಯಾಂಡಿಕ್ಯಾಪ್ಟ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಹುಡುಗ ಅವನು ಸತ್ತೋದ. ಹೀಗೆ ಅಲ್ಲಿ ದುರಂತಗಳ ಸರಮಾಲೆ ನಡೀತಾ ಇದೆ ಮನೆಗಳಲ್ಲಿ. ಈ ಥರದ್ದು ನಾವು ನೋಡಿದಾಗ ಮನೆಗಳಲ್ಲೂ ದುಷ್ಟಶಕ್ತಿಗಳು ವಾಸ ಮಾಡೋದು ಕೇಳಿರ್ತೀವಿ. ಅವುಗಳನ್ನ ಹೇಗೆ ನಿವಾರಣೆ ಮಾಡಬೇಕು ಅನ್ನೋದು ಗೊತ್ತಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಅಂಥ ಯೋಗ್ಯರನ್ನು, ಅದಕ್ಕೆ ಶಕ್ತಿ ಇರುವಂಥವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ಪರಿಹಾರ ಮಾಡ್ಕೋಬೋದು. ಇದು ಒಂದು ಆಸ್ಪೆಕ್ಟು. ಇದನ್ನು ಹೇಳಿ ಈ ಮನೆಗಳಲ್ಲಿ ನಾವು ಒಂದಿಷ್ಟು ಪೂಜೆ ಪುನಸ್ಕಾರ ಮಾಡೋಂಥದ್ದು. ಈಗ ಚಾಂಟಿಂಗ್ ಮೆಷಿನ್ ಅಂತ ಸಿಗುತ್ತೆ. 1,500-2,000 ರೂಪಾಯಿ ಕೊಟ್ಟರೆ ಒಂದು ಒಳ್ಳೆ ಚಾಂಟಿಂಗ್ ಮೆಷಿನ್ ಸಿಗುತ್ತೆ. ಒಂದು 40-50 ಮಂತ್ರಗಳು, ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ, ಮತ್ತು ಇದು ಲಿಂಗಾಷ್ಟಕ, ಈ ಥರದ್ದೆಲ್ಲ ಸುಮಾರು ಮಂತ್ರಗಳಿರುವಂಥವು, ಸ್ತೋತ್ರಗಳಿರುವಂಥವು ಸಿಗ್ತವೆ. ಸುಮ್ಮನೆ ತಂದು ಮನೇಲಿ ಹಾಕಿ ಅದ್ರ ಬಾಡಿ ಕೆಲಸ ಮಾಡ್ತಿರತ್ತೆ. ದೇವ್ರ ಮನೇಲಿ ಹಾಕಿ ಸಣ್ಣ ವಾಲ್ಯೂಮಲ್ಲಿ ಬಿಟ್ಬಿಡಿ, ಒಂದಿಷ್ಟು ಒಳ್ಳೆಯ ಕೆಲಸ ನಡೀತಾ ಇರುತ್ತೆ, ಮಂತ್ರಶಕ್ತಿ ಕೆಲಸ ಮಾಡ್ತಿರತ್ತೆ. ನೀವೇ ಸ್ವತಃ ಹೇಳಬೇಕು ಅನ್ನೋದು ಇಲ್ಲ, ಹೇಳಿದ್ರೆ ಸಂತೋಷ ಆಗ್ತೀನಿ. ಗೊತ್ತಿರೋ ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡಿ. ಗೊತ್ತಿಲ್ಲದೆ ಇದ್ದವರು ಈ ಥರ ಚಾಂಟಿಂಗ್ ಮೆಷಿನ್ ಬಳಕೆಯಲ್ಲಿದೆ, ಸಿಗುತ್ತೆ, ಓಮ್ ಚಾಂಟಿಂಗ್ ಮೆಷಿನ್ ಸಿಗುತ್ತೆ, ಅದನ್ನು ತಂದು ಹಾಕಿ. ಈ ಕಾಲಕ್ಕೆ ಸಿಗುವಂಥ ಟೆಕ್ನಾಲಜಿನ ಉಪಯೋಗಿಸ್ಕೊಳ್ಳಿ. ಅದನ್ನು ಮನೇಲಿ ಹಾಕಿಟ್ಬಿಟ್ರೆ ಅದನ್ನು ಅಪ್ರಯತ್ನವಾಗಿ, ಅದು ನಿಮ್ಮ ಎಫರ್ಟ್ ಇಲ್ಲದೆ ಅದು ನಡೀತಾ ಇರುತ್ತೆ. ಒಂದಿಷ್ಟು ಮನೆಗೆ ಒಳ್ಳೆಯ ಶಕ್ತಿನೂ ಬರುತ್ತೆ. ಹಾಗೂ ಬೇಕಂದ್ರೆ ನಾನು ತೆಂಗಿನಕಾಯಿ ಮಂತ್ರಸಿ ಕೊಡ್ತೀನಿ ಕೂಡ ಹೇಳಿದ್ದೀನಿ, ಅದನ್ನು ಕೂಡ ಬೇಕಾದ್ರೆ ಉಪಯೋಗ ಪಡ್ಕೋಬೋದು. ಮತ್ತು ಮಂತ್ರಾಕ್ಷತನ ಕೂಡ ಮಂತ್ರಸಿ ಕೊಡ್ತೀನಿ. ಅವ್ರ ಮನೆ ಒಳಗಡೆ 8 ದಿಕ್ಕುಗಳಲ್ಲೂ ಈಶಾನ್ಯ ಮೂಲೆ ಸ್ಟಾರ್ಟ್ ಮಾಡಿ ಅದನ್ನು ಹಾಕುವಂಥದ್ದು, ಮನೆಗೆ ದಿಗ್ಬಂಧನ ಮಾಡುವಂಥದ್ದು, ತಾತ್ಕಾಲಿಕವಾದ ಕ್ರಮಗಳನ್ನ ಮತ್ತು ಶಾಶ್ವತ ಕ್ರಮಗಳನ್ನು ಹೇಳ್ಕೊಡ್ತೀನಿ, ಅದನ್ನು ಕೂಡ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಆಮೇಲೆ ಈ ಎರಡನೇದು, ನಮ್ಮಲ್ಲಿ ಈ ಭಾಳ ಜನ ಈ ಮಾರ್ವಾಡಿಗಳ ಹತ್ರ ಹೋಗುವಂಥದ್ದು ಪ್ರಸಂಗ ಕೇಳ್ತಾರೆ. ಮಾರ್ವಾಡಿಗಳು ಮತ್ತು ಅವ್ರು ಮಾತ್ರ ಅಲ್ಲ, ಪ್ರೈವೇಟ್ ಫೈನಾನ್ಷಿಯರ್ಸ್ ಯಾರೋ ಅವರಲ್ಲಿ ಈ ಚಿನ್ನ ಬೆಳ್ಳಿ ವಸ್ತುಗಳನ್ನ ಅಡ ಇಡುವಂಥದ್ದು ಅಥವಾ ಮನೆ ದೊಡ್ಡ ದೊಡ್ಡ ವಸ್ತುಗಳನ್ನ ಅಡ ಇಟ್ಟು ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಂಥವ್ರು. ಅವರು ಕೇಳಿರೋ ಕೆಲವು ಪ್ರಶ್ನೆಗಳಿದೆ, ಕೆಲವರು ಮೆಸೇಜ್ ಮಾಡ್ತಿದ್ದಾರೆ. ಆ ಮೆಸೇಜ್ಗೋಸ್ಕರ ಒಂದು ಸೆಪರೇಟ್ ವಿಡಿಯೋನ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಅಡ ಇಡುವಂಥ ವಸ್ತುಗಳು ಅದನ್ನು ಯಾಕೆ ಬಿಡಿಸ್ಕೊಳ್ಳೋಕ್ಕಾಗಲ್ಲ, ಈ ಸಮಸ್ಯೆಗಳದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಜೈ ಶ್ರೀಕೃಷ್ಣ.